ಹಾಯ್ ಫ್ರೆಂಡ್ಸ್, ಇದಕ್ಕೆ ಮುಂಚೆ ಕೂಡ ನಾನು ಖಾರದ ಪುಡಿ ವಿಡಿಯೋ ಮಾಡಿದ್ದೆ. ತುಂಬ ಚೆನ್ನಾಗಾದ ರೆಸ್ಪಾನ್ಸ್ ಬಂದಿದೆ ನನಗೆ. ಇವತ್ತು ಈ ಸಾರಿ ಈ ವರ್ಷದಲ್ಲಿ ಮಾಡೋವಂಥ ಖಾರದ ಪುಡಿ ತೋರಿಸ್ತಾ ಇದ್ದೀನಿ. ನಾನು ಫಸ್ಟಿಗೆ ಖಾರದ ಪುಡಿನ ನೀಟಾಗಿ ಮೆಣಸಿನ್ಕಾಯಿ ಎಲ್ಲ ತಂದು ಧನಿಯಾ ಮತ್ತು ಎಲ್ಲನೂ ನಾನು ಕ್ಲೀನ್ ಮಾಡ್ಕೊಳ್ತೀನಿ. ನೋಡಿ, ಇಷ್ಟು ಖಾರದ ಪುಡಿ ವೇಸ್ಟ್ ಅದು. ಎಲ್ಲ ಮೆಣಸಿನ್ಕಾಯ್ದು ಇಷ್ಟು ವೇಸ್ಟ್ ಬಂದಿದೆ ನನಗೆ. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ನೆಕ್ಸ್ಟ್ ಡೇ ಮಾರ್ನಿಂಗು ಟೆನ್ನಿಂದ ಮಧ್ಯಾಹ್ನ ತ್ರೀ ಇಂದ ಫೋರ್ ತನಕ, ತ್ರೀ ಓ ಕ್ಲಾಕಿಂದ ಫೋರ್ ಓ ಕ್ಲಾಕ್ ತನಕ ಸುಮಾರಾಗಿ ತುಂಬ ಬಿಸಿಲಲ್ಲಿಟ್ಟು ಚೆನ್ನಾಗಿ ಒಣಗಿಸ್ಕೊಂಡಿದ್ದೀನಿ ಎಲ್ಲ ಐಟಮ್ಸನ್ನು. ಈ ಥರ ಒಣಗಿದ್ರೆ ಖಾರದ ಪುಡಿ ತುಂಬ ದಿನ ಬಾಳಿಕೆ ಬರುತ್ತೆ. ತುಂಬ ಒದ್ದೆ ಒದ್ದೆ ಥರ ಎಲ್ಲ ಮೆಣಸಿನ್ಕಾಯಿ ಎಲ್ಲ ಇರೋದು ಆ ಥರ ಹಸಿ ಹಸಿ ಹಾಕಬಾರ್ದು. ಇದು ತುಂಬ ಒಂದು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನಾನು ಎಲ್ಲ ಐಟಮ್ಸು ಹೆಂಗೆ ಹೆಂಗಿದೆ ಅಳತೆ ಬೇಕು ಅನ್ನೋದಕ್ಕೆ ನಾನು ವೆಯ್ಟ್ ಮಿಷಿನ್ ಇಟ್ಕೊಂಡು ಎಲ್ಲ ಅಳತೆ ಮಾಡಿ ಇಟ್ಕೊಂಡಿದ್ದೀನಿ. ಸಾಸಿವೆ ಒನ್ ಫಿಫ್ಟಿ ಗ್ರಾಮ್ಸು, ಇದು ಕಡಲೆಕಾಳು ಅದು ಒನ್ ಫಿಫ್ಟಿ ಗ್ರಾಮು, ಬೇಳೆ ಅರ್ಧ ಕೆ ಜಿ, ಮೆಣಸು ಒನ್ ಫಿಫ್ಟಿ, ಅರಿಶಿನ ಒನ್ ಫಿಫ್ಟಿ, ಜೀರಿಗೆ ಐನೂರು ಗ್ರಾಮು, ಮೆಂತ್ಯ ಎಲ್ಲ ಇವೆಲ್ಲನೂ ಒನ್ ಫಿಫ್ಟಿ ಒನ್ ಫಿಫ್ಟಿ ತೊಗೊಂಡಿದ್ದೀನಿ. ಜೀರಿಗೆ ಒಂದು ಅರ್ಧ ಕೆ ಜಿ ಮತ್ತು ಕಾಳು ಮಾತ್ರ ನಾನು ಅರ್ಧ ಅರ್ಧ ಕೆ ಜಿ ಕಡಲೆಕಾಳು ಮತ್ತು ತೊಗರಿಬೇಳೆ ಅರ್ಧ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಮಿಕ್ಕಿದೆಲ್ಲ ಒನ್ ಫಿಫ್ಟಿನೇ. ನಿಮ್ಗೆ ನೋಡಿ ಇದನ್ನು ನಾನು ಪ್ರತಿಯೊಂದು ಐಟಮ್ ತೋರಿಸ್ತಿದ್ದೀನಿ. ಯಾಕೆ ಇದು ನಾನು ತೋರಿಸ್ತಾ ಇದ್ದೀನಿ ಅಂದರೆ, ಅಳತೆ ಮಿಸ್ ಆದರೆ ಈಗ ನಾನು ಒಂದು ಕೆ ಜಿ ಸಣ್ಣ ಮೆಣಸಿನ್ಕಾಯಿ ಒಂದು ಕೆ ಜಿ ಧನಿಯಾಗೆ ಆ ಕ್ವಾಂಟಿಟಿ ಮೇಲೆ ನಾನು ಖಾರದ ಪುಡಿ ಮಾಡ್ತಾ ಇರೋದು. ನೋಡಿ, ಇದು ಕಡಲೆಕಾಳು ಸುಮಾರು ಒಂದು ಫಿಫ್ಟೀನಿಂದ ಟ್ವೆಂಟಿ ಮಿನಿಟ್ಸ್ ಕಡಲೆಕಾಳು ಇದು ಇದು ನೀಟಾಗಿ ಫ್ರೈ ಆಗೋಕ್ಕೆ. ಯಾಕೆಂದರೆ ಇದು ಯಾವುದು ನಾನು ಹಸಿ ಯೂಸ್ ಮಾಡಲ್ಲ, ಒಂದೊಂದೂ ನಾನು ನೀಟಾಗಿ ಫ್ರೈ ಮಾಡೇ ಹಾಕ್ತೀನಿ. ಅದನ್ನೇ ನಿಮಗೆ ಪ್ರತಿಯೊಂದು ಫ್ರೈ ಮಾಡೋದು ತೋರಿಸ್ತೀನಿ. ಅಕ್ಕಿ, ಉದ್ದಿನಬೇಳೆ, ಪ್ರತಿಯೊಂದು ಐಟಮ್ನ ನಾನು ಫ್ರೈ ಮಾಡ್ತೀನಿ. ಈ ಫ್ರೈ ಮಾಡೋದ್ರಿಂದ ಒದ್ದೆ ಅಂಶ ಇರಲ್ಲ, ಮತ್ತು ಇದು ತುಂಬ ದಿನ ಇಟ್ಟರೂ ಏನೂ ಹಾಳು ಹಾಳಾಗಲ್ಲ. ಇಲ್ಲ ತುಂಬ ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಸ್ವಲ್ಪ ಕ್ವಾಂಟಿಟಿಗೆ ಇಟ್ಟು ನೋಡಿ, ಬೇಕಾದರೆ ಬೇಗ ಕೆಟ್ಟೋಗುತ್ತೆ. ಇದು ನಮ್ಮ ಅಜ್ಜಿ ಕಾಲದಿಂದನೂ ಮಾಡ್ತಾ ಇರೋಂಥ ರೆಸಿಪಿ. ಹಂಗಾಗಿ ಇದನ್ನು ನಾನು ತುಂಬ ಸುಲಭವಾಗೇ ಕಲ್ತಿದ್ದೀನಿ. ಯಾಕೆಂದರೆ ಒಂದು ಸಾರಿ ಎರಡು ಸಾರಿ ಇದನ್ನು ಮಾಡೋದು ನೋಡಿದ್ರೆ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ನೋಡಿ, ನಾನು ಮೆ ಅರಿಶಿನ ಕೊಂಬೆ ಹಾಕಿ ಯೂಸ್ ಮಾಡ್ತೀನಿ, ಇದು ಪ್ಯೂರ್ ಇರುತ್ತೆ. ಪುಡಿಗನ್ನ ಅರ್ಶಿನ ಕೊಂಬೆ ಬೆಟರು. ಅದನ್ನು ಕೂಡ ನಾನು ನೀಟಾಗಿ ಅದನ್ನು ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಫ್ರೈ ಆದಮೇಲೆ ನೋಡಿ ಈ ಥರ ಅದು ಧನಿಯಾ ಪುಡಿ, ಇದು ರಾಗಿ, ಇದು ಖಾರದ ಪುಡಿ, ಎಲ್ಲ ಮಿಕ್ಸ್ ಇದು ಖಾರದ ಪುಡಿ, ಇದು ಅಚ್ಚ ಖಾರದ ಪುಡಿ. ಇದಕ್ಕೆ ಅಳತೆ ನಾನು ಒಂದು ಸಣ್ಣ ಮೆಣಸಿನ್ಕಾಯಿ ಒಂದು ಕೆ ಜಿ ಹಾಕಿದರೆ ಬ್ಯಾಡಿಗೆ ಮತ್ತು ಗುಂಟೂರು ಕಾಲು ಕಾಲು ಕೆ ಜಿ ಯೂಸ್ ಮಾಡಿದ್ದೀನಿ. ಧನಿಯಾಗೆ ಬರೀ ಧನಿಯಾ ಮತ್ತು ಅರ್ಶಿನ ಕೊಂಬು ಮತ್ತು ಕರಿಬೇವಿನ ಸೊಪ್ಪು ಮಾತ್ರ ಯೂಸ್ ಮಾಡಿದ್ದೀನಿ. ಮಿಕ್ ಮಿಕ್ಸ್ಡ್ದು ಖಾರದ ಪುಡಿ ನಾನು ಫುಲ್ ಡೀಟೇಲ್ ನಿಮ್ಗೆ ತೋರಿಸಿದ್ದೀನಿ. ನಿಮ್ಗೆ ಇನ್ನೂ ಬೇಕು ಅಂದರೆ ಕಮೆಂಟಲ್ಲಿ ಹೇಳಿ, ನಾನು ಕಮೆಂಟಲ್ಲಿ ಫುಲ್ ಏನೇ ನಾನು ಐಟಮ್ಸ್ ಯೂಸ್ ಮಾಡಿದ್ದೆ ಅದೆಲ್ಲ.